ಹಾಯ್, ಹಲೋ, ನಮಸ್ತೆ. ಅಯ್ಯೋ ಮಳೆಯಪ್ಪ, ಯಾರು ಹೊರಗಡೆ ಹೋಗ್ತಾರೆ ಅನ್ನೋ ಜನಗಳ ನಡುವೆ ವಾವ್, ಎಷ್ಟೊಂದು ಗ್ರೀನ್ರಿ ಇರುತ್ತೆ ಮಳೆಗಾಲದಲ್ಲಿ ಅಂತ trip ಮಾಡೋ ಜನಗಳೇ ಜಾಸ್ತಿ. ಹಾಗನ್ಕೊಂಡು ನಾವು ಹೊರಟ್ವಿ ನಿಪ್ಲಿ ಫಾಲ್ಸ್ಗೆ. ಈ ನಿಪ್ಲಿ ಫಾಲ್ಸ್ಗೂ ನಮಗೂ ತುಂಬ ಡ್ಯೂಪ್ ಸ್ಟೋರಿಗಳಿವೆ. ಹೋಗಿದ್ದು ಎರಡು ಸತಿನೂ ಒಂದು ಸ್ವಲ್ಪನೂ ನೀರಿರಲಿಲ್ಲ. ನೀವೇನಾದರೂ ಈ ಫಾಲ್ಸ್ಗೆ ಪ್ಲ್ಯಾನ್ ಮಾಡೋದಾದರೆ ಮಳೆಗಾಲದಲ್ಲಿ ಮಾತ್ರ ನೋಡ್ಕೊಂಡು ಪ್ಲ್ಯಾನ್ ಮಾಡಿ. ಇದು ನಮ್ಮ third time visit to Nipli Falls. ಬನ್ನಿ ನೋಡೋಣ, ನೀರಿರತ್ತೋ ಇರಲ್ವೋ. ನಾವು ಶುರು ಮಾಡಿದ್ವಿ ನಮ್ಮ trip ನ ಬೆಳಗ್ಗೆ 7 ಗಂಟೆಗೆ. ಆನ್ the way Udupi ಹೋಟೆಲಲ್ಲಿ ಉಪ್ಪಿಟ್ಟು, ಖಾರಾಬಾತ್, ಚೌಚೌಬಾತ್ ಅಂದ್ಕೊಂಡು ಬ್ರೇಕ್ಫಾಸ್ಟ್ ಸಹ ಮುಗಿಸಿದ್ವಿ. ಹೋಗೋ ದಾರಿಲಿ ಒಂದು ಸ್ವಲ್ಪ ಕಡೆ ಮಳೆ ಇದ್ದರೆ ಒಂದು ಸ್ವಲ್ಪ ಕಡೆ ನಾರ್ಮಲ್ ಆಗಿತ್ತು. ಈ ಫಾಲ್ಸ್ ವಿಶೇಷ ಏನಂದರೆ ಇಲ್ಲಿ ನೀವು ಯಾವುದೇ ಥರದ ಟ್ರೆಕ್ಕಿಂಗ್ ಮಾಡಬೇಕಾಗಿಲ್ಲ, ಕಾರ್ ಇಳಿದ ತಕ್ಷಣವೇ ಫಾಲ್ಸ್ ಸಿಗುತ್ತೆ. And here we go. ನೀರು ಹರಿಯೋ ಸೌಂಡು, ಗ್ರೀನ್ರಿ, ಫಾಲ್ಸು ನೋಡ್ತಾ ಇದ್ದರೆ ಅಲ್ಲಿಂದ ಹೊರಡೋಕ್ಕೆ ಮನಸ್ಸೇ ಆಗಲ್ಲ. ಅಲ್ಲೇ ಇರೋ ಗೂಡಂಗಡಿಯಲ್ಲಿ ಗೊಂಜಾಳ ಸವಿದು ನಂತರ ನಾವು ಹೊರಟಿದ್ದು ಸಿಗಂದೂರಿಗೆ. ಮೊದಲೆಲ್ಲ ಸಿಗಂದೂರಿಗೆ ಹೋಗಬೇಕು ಅಂದರೆ ಒಂದು ಇಡೀ ದಿನ ಬೇಕಾಗಿತ್ತು. ಆ lounge ಗೆ ವೆಯ್ಟ್ ಮಾಡಿ, ಕಾರ್ ಪಾರ್ಕ್ ಮಾಡಿ, ಮತ್ತೆ ವಾಪಸ್ ಲಾಂಜಲ್ಲಿ ಬಂದು. ಈಗ ಹೊಸದಾಗಿ bridge ಓಪನ್ ಆಗಿದೆ. ಸೊ ಕ್ವಿಕ್ಕಾಗಿ sigandur ದರ್ಶನ ಮಾಡ್ಕೊಂಡು ವಾಪಸ್ ಬರ್ಬೋದು. ಹೊಸ bridge ಆಗಿರೋದ್ರಿಂದ ಇದನ್ನು ನೋಡೋಕ್ಕೆ ಬರೋರು, ಫೋಟೋಗ್ರಾಫರ್ಸು, ವಿಡಿಯೋಗ್ರಾಫರ್ಸು ಫುಲ್ bridge ತುಂಬ ಅವರೇ ಕಾಣಿಸ್ತಾರೆ. ಸಿಗಂದೂರಲ್ಲಿ ಸ್ವಲ್ಪ ರಶ್ ಇತ್ತು, ಯಾಕಂದರೆ ಇದು ashada ಮಾಸ. ದೇವ್ರ ದರ್ಶನ ಪಡ್ಕೊಂಡು ನಂತರ ಅಲ್ಲೇನೇ ಅನ್ನಪ್ರಸಾದ ಸ್ವೀಕರಿಸಿ ನಾವು ವಾಪಸ್ ಹೊರಟ್ವಿ. ಆನ್ the way joga ಸಹ ವಿಸಿಟ್ ಮಾಡ್ಬೋದು. ಇದಾಗಿತ್ತು ನಮ್ಮ ಮಳೆಗಾಲದ trip. ಸಿಗ್ತೀನಿ ಇನ್ನೊಂದು ವ್ಲಾಗ್ ಜೊತೆ. Thanks for watching. Bye.